ಒಂದು ಹಳ್ಳಿ ಸೊಗಡಿನ ಕತೆ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇರುವಂತಹ ಮೂವಿ, ಪೈಸಾ ವಸೂಲ್ ಮೂವಿ. ಇದೇ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ದಿನ ಥಿಯೇಟ್ರಿಗೆ ಲಗ್ಗೆ ಇಡ್ತಾ ಇದೆ, ಅದೇ ಉಪಾಧ್ಯಕ್ಷ. ಸೊ ಉಪಾಧ್ಯಕ್ಷ ಸಿನಿಮಾ ಮೇಲಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇದೆ ಅಂತ ಇಡೀ ಟೀಮ್ ಹೇಳ್ತಾನೆ ಇದೆ. ಸೊ ಆ ಸಿನಿಮಾ ನೋಡೋದಕ್ಕೆ ನಮ್ಮ ಸೆಲೆಬ್ರಿಟೀಸ್, ಕನ್ನಡ ಸಿನಿಮಾ ತಾರೆಯರು ಯಾವ ಥಿಯೇಟ್ರಲ್ಲಿ ಯಾವ ಶೋ ನೋಡ್ತಾರೆ ಅನ್ನೋ ಅಪ್ಡೇಟನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಉಪಾಧ್ಯಕ್ಷ ಸಿಕ್ಕಾಪಟ್ಟೆ ನಿರೀಕ್ಷೆ ಹುಟ್ಟಾಕಿರೋ ಸಿನಿಮಾ. ಯಾಕೆ ಅಂದರೆ ಚಿಕ್ಕಣ್ಣ ಅವರು ಫಸ್ಟ್ ಟೈಮ್ ಒಬ್ಬ ಹೀರೋ ಆಗಿ ತೆರೆ ಮೇಲೆ ಬರ್ತಾ ಇರೋದು. ಯಾಕಂದರೆ ಈಗಾಗಲೇ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲ ಸ್ಟಾರ್ಗಳ ಜೊತೆಗೂ ಕೂಡ ನಟಿಸ್ಬಿಟ್ಟಿದ್ದಾರೆ. ಈಗ ಅವರು ಹೀರೋ ಆಗಿ ಎಂಟ್ರಿ ಕೊಡ್ತಾರೆ, ಅದು ಉಪಾಧ್ಯಕ್ಷ ಮೂಲಕ. ಉಪಾಧ್ಯಕ್ಷ ಅಂದರೆ ಆಬ್ವಿಯಸ್ಲಿ ಎಲ್ರಿಗೂ ನೆನಪಾಗದೆ ಚಿಕ್ಕಣ್ಣ ಅವರು. ಯಾಕಂದರೆ ಅಧ್ಯಕ್ಷ ಮೂವಿಯಲ್ಲಿ ಚಿಕ್ಕಣ್ಣ ಅವರೇ ಉಪಾಧ್ಯಕ್ಷ, ಈಗ ಅಧ್ಯಕ್ಷದ ಮುಂದುವರಿದ ಭಾಗ ಉಪಾಧ್ಯಕ್ಷ. ಸೊ ಈ ಸಿನಿಮಾಗಂತೂ ಸಾಕಷ್ಟು ಜನ ಸೆಲೆಬ್ರಿಟೀಸ್ ಸಪೋರ್ಟ್ ಮಾಡ್ತಿದ್ದಾರೆ ಆ್ಯಂಡ್ ಚಿಕ್ಕಣ್ಣ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಎಷ್ಟು ಜನ ವಿಶ್ ಮಾಡ್ತಾ ಇದ್ದಾರೆ ಆ್ಯಂಡ್ ಪ್ರಮೋಷನನ್ನು ಕೂಡ ಎಷ್ಟು ಲೆವೆಲ್, ಎಷ್ಟು ದೊಡ್ಡ ಲೆವೆಲಲ್ಲೇ ಮಾಡ್ತಾ ಇದೆ. ಇಡೀ ಟೀಮ್ ಪ್ರಮೋಷನಲ್ಲೇ ಮುಳುಗೋಗಿದ್ದಾರೆ. ಇನ್ನೆರಡು ದಿವಸದಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಮಧ್ಯೆ ಟ್ರೈಲರ್ ಲಾಂಚ್ ಮಾಡಿದ್ದು ಶಿವಣ್ಣ ಅವರು. ಸೊ ಅವರು ಇಡೀ ಟೀಮ್ಗೆ ವಿಶಸ್ಸನ್ನು ತಿಳಿಸಿದ್ರು. ಜೊತೆಗೆ ಎಲ್ಲರೂ ಕೂಡ ಒಂದು ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ ವಿಶಸ್ದು. ಅದ್ರಲ್ಲಿ ನಾವು ಗಮನಿಸ್ಬೋದು, ಧ್ರುವ ಸರ್ಜಾ ಅವ್ರು ಮಾಡಿದರು, ರಿಷಬ್ ಶೆಟ್ಟಿ ಅವ್ರು ಮಾಡಿದರು, ಜೊತೆಗೆ ಧನಂಜಯ್ ಅವ್ರು ಮಾಡಿದ್ದಾರೆ, ರಶ್ಮಿಕಾ ಮಂದಣ್ಣ ಅವರು. ಸೊ ಹೀಗೆ ಒಬ್ಬೊಬ್ಬರೇ ಶರಣ್ ಅವರು ಕೂಡ ಅಧ್ಯಕ್ಷರು, ಅವರೇ ವಿಶ್ ಮಾಡ್ತಾ ಇದ್ದಾರೆ. ಸೊ ಜೊತೆಗೆ ಅವರು ಸಿನಿಮಾಗೆ ಅಧ್ಯಕ್ಷರಾಗಿ ಬಂದು ದೊಡ್ಡ ಸಪೋರ್ಟ್ ಕೊಡ್ತಾ ಇರೋದು. ರಂಗಾಯಣ ರಘು ಸರ್ ವಿಶ್ ಮಾಡಿದ್ದಾರೆ. ಹೀಗೆ ಆಶಿಕಾ ರಂಗನಾಥ್ ಅವರು, ಎಲ್ಲರೂ ಕೂಡ ಇಡೀ ಟೀಮ್ಗೆ ವಿಶ್ ಮಾಡ್ತಾ ಇರೋದು ಸಿನಿಮಾಗೆ. ಒಂದೇನಂತಂದರೆ ಇಷ್ಟು ಜನ ಹೆಂಗೆ ಈ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ ಅನ್ನುವಂಥ ಒಂದು ಕ್ಯೂರಿಯಸ್ ಅಂತೂ ಇದ್ದೇ ಇದೆ. ಕಾರಣ ಇಷ್ಟೇ, ಚಿಕ್ಕಣ್ಣ ಅವರು ಎಲ್ಲ ಸೆಲೆಬ್ರಿಟೀಸ್ ಜೊತೆ ಚೆನ್ನಾಗಿದ್ದಾರೆ, ಹಾಗೆ ಎಲ್ಲ ಸೆಲೆಬ್ರಿಟೀಸ್ ಜೊತೆ ಆ್ಯಕ್ಟ್ ಮಾಡಿದ್ದಾರೆ. ಅದೊಂದು ಬಾಂಡಿಂಗ್ ಇದೆ ಆಲ್ರೆಡಿ. ಅವರು ನಗು ಅಂದರೆ ಚಿಕ್ಕಣ್ಣ, ಚಿಕ್ಕಣ್ಣ ಅಂದರೆ ನಗು ಅನ್ನೋ ಥರ. ಸಹಜವಾಗಿ ಈಗ ಆ ಟೀಮ್ ಜೊತೆ, ಸೆಲೆಬ್ರಿಟೀಸ್ ಜೊತೆ ಯಾವುದೇ ಫಂಕ್ಷನಲ್ಲಿ ಎಲ್ಲೇ ಮೀಟ್ ಆದರೂ ಜೊತೆ ಕೂತಾಗಲೂ ನಗ್ತಾ ಇರ್ತಾರೆ, ಎಲ್ರಿಗೂ ಇಷ್ಟ ಆಗ್ತಾರೆ ಚಿಕ್ಕಣ್ಣ ಅವರು. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಉಪಾಧ್ಯಕ್ಷ ಟ್ರೈಲರ್ ಲಾಂಚ್ ಮಾಡಿದ್ದು ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar, ಎಲ್ಲರ ಪ್ರೀತಿಯ ಶಿವಣ್ಣ. ಸೊ ಲಾಂಚ್ ಮಾಡಿ ಅವರು ಕೂಡ ಆ ಟ್ರೈಲರ್ ಲಾಂಚ್ ಆದಾಗಲೇ ಹೇಳಿದರು, ಚಿಕ್ಕಣ್ಣ ಅವರ ನಟನೆ ಅವ್ರಿಗೂ ಇಷ್ಟ ಆ್ಯಂಡ್ ಅವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡಿದರು. ಆ್ಯಂಡ್ ಇಡೀ ಟೀಮ್ ಶಿವಣ್ಣ ಅವ್ರ ಬಗ್ಗೆ ಮಾತಾಡಿದರು, ಅವ್ರಿಗೆ ಎಷ್ಟು ಸಪೋರ್ಟಿವ್ ಆಗಿರ್ತಾರೆ, ಜೊತೆಗೆ ಎಂಥ ಸಿಂಪ್ಲಿಸಿಟಿ ಮನುಷ್ಯ ಅಂತ. ಸೊ ಎಲ್ರಿಗೂ ಗೊತ್ತು, ದೊಡ್ಡ ಮನೆ ಯಾವಾಗಲೂ ಹೊಸ ಪ್ರತಿಭೆಗಳಿಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ ಅಂತ. ಅಂದರೆ ಟ್ಯಾಲೆಂಟ್ ಇದ್ದರೆ ಚಿಕ್ಕವರು ದೊಡ್ಡವರು ಅಥವಾ ಕಾಮಿಡಿಯನ್ನು ಹೀರೋ ಅಂತ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ನಿಂತು ಬಿಡ್ತಾರೆ ಸಪೋರ್ಟ್ಗೆ. ಅದೇ ಥರ ಶಿವಣ್ಣ ಅವರು ವಿಶ್ ಮಾಡೋದ್ರ ಜೊತೆಗೆ ಒಂದು ಕಮಿಟ್ಮೆಂಟ್ ಕೊಟ್ರಪ್ಪ, ಇಪ್ಪತ್ತಾರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಾ ಬೆಂಗಳೂರಲ್ಲಿರಲ್ಲ ಮೈಸೂರಲ್ಲಿ ಇರ್ತೀನಿ, ಆದರೆ ಅದೇ ದಿನ ಉಪಾಧ್ಯಕ್ಷ ಮೂವಿನ ಮೈಸೂರಲ್ಲಿ ನೋಡ್ತೀನಿ ಅಂತ ಹೇಳಿದರು. ಇನ್ನು ಧ್ರುವ ಸರ್ಜಾ ಅವರು ಕೂಡ ಈಗಾಗಲೇ ಈ ಸಿನಿಮಾ ಟೀಮ್ಗೆ ವಿಶ್ ಮಾಡಿದ್ದಾರೆ, ತಾವೂ ಸಿನಿಮಾ ನೋಡ್ತಾ ಇದ್ದಾರೆ. ಅದು ಯಾವತ್ತು ಅಂತ ಚಿಕ್ಕಣ್ಣ ಅವರು ಈಗಾಗಲೇ ರಿವೀಲ್ ಮಾಡಿದ್ದಾರೆ.
ಇಪ್ಪತ್ತೇಳನೇ ತಾರೀಕು ಮೇನ್ ಥಿಯೇಟ್ರಲ್ಲಿ ಧ್ರುವ ಸರ್ಜಾ ಅವ್ರ ಮೂವಿ ನೋಡ್ತಾ ಇದ್ದಾರೆ. ಇನ್ನು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತೆ Dboss ಎಲ್ಲೇ ಸಿನಿಮಾ ನೋಡ್ತಾರೆ ಅನ್ನೋದೇ ಈಗ ನಿರೀಕ್ಷೆ. ಎಲ್ಲಿ ನೋಡ್ಬೋದು, ಎಲ್ಲಾದರೂ ಅಪ್ಡೇಟ್ ಮಾಡ್ತಾರಾ ಅಂತ ಇಡೀ ಟೀಮ್ ಎಲ್ಲರೂ ಮಾತಾಡಿದರೆ ಚೆಕ್ ಮಾಡ್ತಾ ಇದ್ದಾರೆ. ಚಿಕ್ಕಣ್ಣ ಅವ್ರು ಈಗಾಗಲೇ ಹೇಳಿದರು ಮೂವತ್ತನೇ ತಾರೀಕು Dboss ಅವರು ಸಿನಿಮಾ ನೋಡ್ತಾರೆ ಅಂತ. ಆದರೆ ಎಲ್ಲಿ ಅಂತ ಹೇಳಿಲ್ಲ. ಯಾಕೆ ಅಂತಂದರೆ ಈಗಾಗಲೇ ಎಲ್ರಿಗೂ ಗೊತ್ತು, Dboss ಥಿಯೇಟ್ರಿಗೆ ಎಂಟ್ರಿ ಕೊಟ್ಟರೆ, ಅದು ಯಾವುದೇ ಪ್ಲೇಸಿಗೆ ಎಂಟ್ರಿ ಕೊಟ್ಟರೆ ಹೇಗಿರುತ್ತೆ ಕ್ರೌಡ್ ಅಂತ. ಕ್ರೌಡ್ನ ನಿಭಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ತರುಣ್ ಸುಧೀರ್ ಅವ್ರು ಒಂದೆರಡು ಕಡೆ ಹೇಳ್ತಾರೆ, ಎಲ್ಲಿ ಅವರು ನೇರವಾಗಿ ಏನಾದ್ರು ಸಿನಿಮಾ ನೋಡೋದಕ್ಕೆ, ಅವ್ರ ಸಿನಿಮಾ ನೋಡೋದಕ್ಕೆ ಥಿಯೇಟ್ರಿಗೆ ಬಂದುಬಿಟ್ರೆ ಎಲ್ಲ ಪೀಸ್ ಪೀಸ್ ಅನ್ನೋ ಥರ ಇಡೀ ಥಿಯೇಟ್ರೆ ಉಡೀಸಾಗ್ಬಿಡುತ್ತೆ. ಮೇ ಅಂದರೆ ಮ್ಯಾನೇಜರ್ಗಳೇ ಪರ್ಮಿಷನ್ ಕೊಡಲ್ಲ, ಕೈ ಮುಗಿತಾರೆ ಬೇಡ ಬೇಡ ಅವ್ರು ಬರೋದು ಅಂತ. ಸೊ ಹಾಗಾಗಿ ಇವ್ರು ಎಲ್ಲಿ ನೋಡ್ತಾರೆ ಅನ್ನೋ ಒಂದು ನಿರೀಕ್ಷೆ, ಹಾಗೆ ಒಂದು ಕ್ಯೂರಿಯಾಸಿಟಿ ಹಾಗೇ ಇದೆ. ನೋಡಬೇಕು ಅವ್ರಿಗೇನಾದರೂ ಸ್ಪೆಷಲ್ ಆಗಿ ಶೋ ಅರೇಂಜ್ ಮಾಡಿ, ಸೆಲೆಬ್ರಿಟಿ ಶೋ ಏನಾದರೂ ಅರೇಂಜ್ ಮಾಡಿ Dboss ಅವರು ಬಂದು upadhyaksha movie ಎಲ್ಲಿ ನೋಡ್ತಾರೇನೋ ಡೀಟೇಲ್ ಗೊತ್ತಾಗ್ತಿದ್ದಂಗೆ ನಾನು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಈಗಾಗಲೇ ಹೇಳ್ದಂಗೆ upadhyaksha movie ಮೇಲೆ ಎಲ್ರಿಗೂ ನಿರೀಕ್ಷೆ ಇದೆ. ಸೊ ನೀವು ಕೂಡ ಕಂಪ್ಲೀಟ್ ಪ್ಯಾಕೇಜ್ ಮೂವಿ, ಒಂದು ಎಂಟರ್ಟೈನ್ಮೆಂಟ್ ಮೂವಿ ನೋಡಬೇಕಾ, ಎಂಜಾಯ್ ಮಾಡಬೇಕಾ, ಮಿಸ್ ಮಾಡದೆ ಇಪ್ಪತ್ತಾರನೇ ತಾರೀಕು ಥಿಯೇಟ್ರಿಗೆ ಹೋಗಿ ಉಪಾಧ್ಯಕ್ಷ ಮೂವಿನ ನೋಡಿ ಕನ್ನಡ ಸಿನಿಮಾನ ಬೆಳೆಸೋಣ, ಕನ್ನಡ ಸಿನಿಮಾನ ಉಳಿಸೋಣ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ಇನ್ಫಾರ್ಮೇಷನ್ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.